ಏನಾಯ್ತು ಅಂತಂದ್ರೆ ನೀರು ಬಿಟ್ಟಂಗೆಲ್ಲ ರೋಗ ಜಾಸ್ತಿ.
ಹಾ ಓಕೆ.
ಅದಕ್ಕೆ ತೇವಾಂಶನೂ ಕಮ್ಮಿ ಇರಬಾರ್ದು, ಜಾಸ್ತಿನೂ ಇರಬಾರ್ದು.
ಓಕೆ. ಹ್ಮ್ ಹ್ಮ್
ಇನ್ನು ಐದು ದಿವಸ ಬಿಡಿಸಿದ್ರೆ ಎಪ್ಪತ್ತು ಪ್ಯಾಕೆಟ್ ಆಗ್ತವೆ, ಎಪ್ಪತ್ತಂತ ಆಗ್ತವೆ.
ಹ್ಮ್ ಹ್ಮ್ ಓಕೆ.
ಈಗ ಬಿಡಿಸಿರೋದು ಹನ್ನೆರಡು ಸಾಲಿಗೆ ಹದಿನಾರು ಪ್ಯಾಕೆಟ್ ಸಿಕ್ಕತ್ತೆ.
ಹ್ಮ್
ತುಂಬ ಅಂದ್ರೆ ಏನ್ರಿ, ಭಾಳ ಹಿಂದೆ ಹಿಂದಿನ ವರ್ಷ ಎಲ್ಲ ಪಾಪರ ಇದ್ದಾರೆ, ಈ ವರ್ಷ ಕುಬೇರ ಇದ್ದಾರೆ.
ಹ್ಮ್ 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 ಓಕೆ.
ಇದಕ್ಕೂ ಅದಕ್ಕೂ ಈಗ ಅದು ಮೂವತ್ತೈದು ಐತೆ, ಇದು ನಲವತ್ತೈತೆ, ಹಂಗಾಗಿ ಡಿಫ್ರೆನ್ಸ್.
ಹಾ ಓಕೆ. ಹಾ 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 ಹಾ
ಹತ್ತು ಹಾಕ್ಬೇಕು, ಹಾಂ ಸಣ್ಣ ಬರಲ್ಲ.
ಹಾ ಸಣ್ಣವು ತೂಕ ಬರಲ್ಲ. ಹ್ಮ್ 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 ಅದೇ ಅದೇ ಹಾ ಹಂಗಿರ್ಬೇಕು.
ಅದಕ್ಕೋಸ್ಕರ ಸ್ವಲ್ಪ ಇಳುವರಿ ಬಲ್ತು ಚೆನ್ನಾಗಿ ನೋಡ್ರಿ, ಎಲ್ಲ ಬಲ್ತ ಇದೆ. ಹಾಂ ಹಂಗಿರುತ್ತೆ. ಇವು ಏನಂದ್ರೆ ಇವೆಲ್ಲ ಜನಗಳು ಇದು ಬಲ್ತದ ನೋಡ್ರಿ.
ಹ್ಮ್ ಹಾ ಹಾ ಕರ್ರಗಿರ್ಬೇಕು.
ಹಾಂ ಹಾಂ ಕರಗ ಇವು ಎರಡು ಕಾಯಿ ಹಾಕ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇವು ಕಾಯಿ ಮೇಂಟೈನ್ ಮಾಡ್ಬೇಕಂದ್ರೆ ನೋಡ್ರಿ, ಎರಡು ಹಾಕ್ಬೇಕು, ಮೂರು ಹಾಕ್ಬೇಕಾಗ್ತದೆ.
ಹಾ ಸಣ್ಣವು. ಹ್ಮ್ ಹೌದೌದೌದು.
ಹ್ಞೂ ಇವೆಲ್ಲ ನೋಡಿ ಬಲ್ತ್ ಕಾಯಿ ಪೂರ್ತಿ.
ಹ್ಮ್ ಹ್ಮ್
ದಿನೇ ನಾಳೆ ನಾಡ್ದಂದ್ರೆ ಇದನ್ನ ಅವ್ರು ತಗೊಂಬಲ್ಲ ಮಾರ್ಕೆಟ್ನಾಗ.
ಹ್ಮ್ ಹಾ ಹಂಗೆ.
ಇದೇನು ಇಲ್ಲೇ ಲೋಕಲ್ ಹೋಗಲ್ಲಲ್ಲ, ಲೇಬರ ದೇವ್ರ ರೀ.
ಹ್ಮ್ ಹ್ಮ್
ಅವ್ರ ಶತ್ರು ಮಾಡ್ಕೊಂಡ್ರೆ ನಾವು ಅನಾಹುತ.
ಯಜಮಾನ್ರೆ ನಮಸ್ಕಾರ.
ನಮಸ್ತೆ, ಶಿವಮೂರ್ತಿ ಅಂತೇಳಿ, ಗೌಡ್ರು ಶಿವಮೂರ್ತಿ ಅಂತೇಳಿ,
ಆ, ನಿಮ್ಮ ಹೆಸರು ಯಜಮಾನ್ರೆ? ಓಕೆ. ಇದು ಯಾವ ಊರು ಬರುತ್ತೆ, ಯಾವ ತಾಲೂಕು, ಯಾವ ಜಿಲ್ಲೆ, ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ಚಿಕ್ಕೊಂಡನಹಳ್ಳಿ, ಚಿತ್ರದುರ್ಗ ತಾಲೂಕು, ಕುರ್ನೂರು ಹೋಬಳಿ, ಚಿತ್ರದುರ್ಗ ಡಿಸ್ಟಿಕ್,
ಓಕೆ. ಹಾ ಹಾ ಓಕೆ ಓಕೆ. ತಾಲೂಕು ಯಾವುದು?
ಚಿತ್ರದುರ್ಗ.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹೌದು,
ಓಕೆ. ನಿಮ್ಮೂರಿಂದ ಈ ಕೃಷಿ ಜಮೀನು ಐತೆ, ಎಷ್ಟು ಎಷ್ಟು ದೂರ ಆಗುತ್ತೆ?
ಇಲ್ಲಿಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ.
ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಓಕೆ. ಈ ಪ್ಲಾಟ್ ಇಲ್ಲಿ ಎಷ್ಟು ಎಕರೆ ಬರುತ್ತೆ ನಿಮ್ ಟೋಟಲ್?
ಇದು ಆರು ಎಕರೆ ಬರುತ್ತೆ.
ಆರು ಎಕರೆ.
ಹಾಂ,
ಸರ್, ಇದು ನೆಲ ಯಾವ ತರ ನೆಲ? ಎರೆಹೊಲ, ಕೆಂಪೊಲ, ಕಪ್ಪೊಲ?
ಕಪ್ಪಲ್ಲ, ಎರೆಹೊಲ, ಪ್ಯೂರ್ ಎರೆಹೊಲ.
ಪ್ಯೂರ್ ಎರೆಹೊಲನಾ? ಹಾ, ಓಕೆ. ಇಲ್ಲೆಲ್ಲ ಜಾಸ್ತಿ ಮಳೆ ಆಶ್ರಿತದಲ್ಲಿ ಏನ್ ಬೆಳಿತಾರ, ನೀರಾವರಿಯಲ್ಲಿ ಏನ್ ಬೆಳಿತಾರ?
ನೀರಾವರಿಯಲ್ಲಿ ಈರುಳ್ಳಿ, ಮೆಣಸಿನ ಗಿಡ, ಅಡಿಕೆ, ಮೆಕ್ಕೆಜೋಳ.
ಹಾ. ಓಕೆ. ಹಾ ಹಾ. ಓಕೆ.
ಹಾಂ, ಮಳೆಯಿಂದ ಬೆಳೆಯೋದು ಕಡಲೆ, ಮೆಕ್ಕೆಜೋಳ ಮಾತ್ರ.
ಮಳೆಯಿಂದ ಬೆಳೆ ಬೆಳೆಯೋದಾದ್ರೆ? ಹಾ ಹಾ, ಓಕೆ. ಈಗ ಸರ್, ನಿಮ್ಮ ಹೊಲದಲ್ಲಿ ಇವತ್ತು ಮೆಣಸಿನಕಾಯಿ ಹರಿತಾ ಇದ್ದೀರಾ?
ಹಾಂ,
ಆ ಮೆಣಸಿನ ಗಿಡ ಎಷ್ಟು ಎಕರೆಗೆ ಹಾಕಿದ್ರಿ ಇವಾಗ?
ಒಂದು ಮುಕ್ಕಾಲು ಎಕರೆ.
ಒಂದು ಮುಕ್ಕಾಲು ಎಕರೆ.
ಹೌದು.
ಓಕೆ. ಇದು ದಾಯ ಏನೇನ್ ತಗೊಂಡಿದ್ರ ಮೆಣಸಿನ ಗಿಡ ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ ಮೂರಡಿ.
ಆ ಇದು ಸಾಲಿಂದ ಸಾಲಿಗೆ?
ಅಲ್ಲ ಅಲ್ಲ,
ಸಾಲಿಂದ ಸಾಲಿಗೆ ಮೂರ್ ಅಡಿ ಇರ್ಬೇಕು.
ಸಾಲಿಂದ ಸಾಲು ಮೂರಡಿ, ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ, ಮುಕ್ಕಾಲು ಅಡಿ.
ಗಿಡದಿಂದ ಗಿಡಕ್ಕೆ ಆ ಮುಕ್ಕಾಲು ಅಡಿ.
ಹಾಂ,
ಆ ಓಕೆ. ಆ ಸರ್, ಇದು ಸಸಿನ ಬೀಜ ತಂದಿದ್ರ ಅಥವಾ ನೀವ್ ಮಾಡ್ಕೊಂಡಿದ್ದ, ಹೊರಗಡೆ ನರ್ಸರಿಯಿಂದ ತಂದಿದ್ರ?
ಇಲ್ಲ ಇಲ್ಲ, ನರ್ಸರಿಯಿಂದ ತಂದ್ವಿ.
ಯಾವ್ದು ತಳಿ ಹಾಕಿರೋದು?
ಸರ್ಪನ್ ಅಂತೇಳಿ.
ಓಕೆ, ಚೆನ್ನಾಗ್ ಬರುತ್ತಾ ಸರ್ಪನ್ನು?
ಪರವಾಗಿಲ್ಲ.
ಹಾ
ನಮ್ಮದು ಇದಕ್ಕೆ ಈ ಸ್ಟಾರ್ಟಿಂಗು, ನೆಕ್ಸ್ಟ್ ಇಯರ್ ಇದಕ್ಕೆ ಟಾಪ್ ಬೆಳೆ ಬೆಳೆಯೋಕೆ ನಾನು ಬೇರೆ ಐತೆ.
ಹಾ
ಈ ಸತ್ಯ ಸ್ವಲ್ಪ ಕಮ್ಮಿ ಬರುತ್ತೆ ಅನ್ಸುತ್ತೆ ನನ್ನ ಅನಿಸಿಕೆ.
ಹಾ ಓಕೆ ಓಕೆ, ಒಂದು ಮೀಡಿಯಮ್ ಬರ್ತೈತೆ.
ಹಾಂ,
ಓಕೆ. ಇದು ಎಷ್ಟು ತಿಂಗಳು ಬೆಳೆ ಹಸಿಮೆಣಸಿನ್ಕಾಯಿ?
ಇದು ಎರಡು ತಿಂಗಳಾಯ್ತು. ಈಗ ಮೂರನೇ ತಿಂಗಳು ನಮಗೆ ಫಸಲು ಬಂದೈತೆ.
ಹಾ. ಓಕೆ
ಇನ್ನೂ ಒಂದೂವರೆ ತಿಂಗಳು ನಮಗೆ ಇದು.
ಓಕೆ. ಈಗ ಹೊಲದಲ್ಲಿ ಎಷ್ಟು ಕಟಿಂಗ್ ಆಗಿದೆ? ಇದು ಕಟ್ ಮಾಡ್ತಿರೋದು ಎಷ್ಟನೇ ಕಟಿಂಗ್ ಇದು?
ಇದು ಎರಡನೇ ಕಟಿಂಗ್.
ಎರಡನೇ ಕಟಿಂಗ್.
ಹಾಂ, ಇನ್ನು ಎರಡು ಕಟಿಂಗ್ ಮಾಡ್ತೀವಿ.
ಓಕೆ, ಫಸ್ಟ್ನೇ ಕಟಿಂಗ್ ಎಷ್ಟು ಪ್ಯಾಕೆಟ್ ಸಿಕ್ಕಿತ್ತು ಈ ತರ ಬ್ಯಾಗ್ಗಳು?
ಫಸ್ಟ್ನೇ ಕಟಿಂಗು ಇಪ್ಪತ್ತೈದು ಚೀಲ ಸಿಕ್ಕಿತ್ತು.
ಹಾ ಹಾ.
ಈ ಸರ ನಮ್ಮ ಅನಿಸಿಕೆ, ನಮ್ಮ ಲೇಬರು, ನಮ್ಮ ರಿಲೇಷನ್ ಅವರೆಲ್ಲ ಹೇಳೋದು ನೋಡಿದ್ರೆ ಒಂದು ಎಪ್ಪತ್ತು ಚೀಲ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಮ್. ಓಕೆ, ಒಂದ್ ಚೀಲದಲ್ಲಿ ಏನ್ ತುಂಬಿದಾರೆ ಇದೆ?
ಹಾಂ, ಇದೇ ಚೀಲ.
ಫುಲ್ ಚಿಲ್ತಾರೆ, ಫುಲ್ ತುಂಬಿರೋದು.
ಹಾಂ ಹಾಂ, ತಂದರು ಅರವತ್ತು ಕೆ ಜಿ ಬರುತ್ತೆ.
ಓಕೆ, ಎಷ್ಟು ಕೆಜಿ ಬರ್ತವೆ ಯಜಮಾನ್ರಿ ಇವು? ಅರವತ್ತು ಕೆಜಿ.
ಅರವತ್ತು, ಐವತ್ತೆಂಟರಿಂದ ಅರವತ್ತು.
ಹಾ ಹಾ, ಓಕೆ. ಆಯ್ತು, ಈಗ ನಿಮ್ಮ ಹೊಲದಾಗ ಬೆಳೆದ್ರಲ್ಲ ಮೆಣಸಿನ್ಕಾಯಿ, ಆ ಖಾರನ ಹಸೆ ಒಣಮೆಣಸಿನ್ಕಾಯಿಗೂ ಬರುತ್ತಾ, ಬರೀ ಹಸೆ ಮೆಣಸಿನ್ಕಾಯಿ ಮಾತ್ರನಾ?
ಹಾಂ, ಇಲ್ಲ, ಇದು ಹಸಿಮೆಣ್ಸಿನ್ಕಾಯಿ ಮಾತ್ರ ಬರಲ್ಲ.
ಒಣಮೆಣಸಿನ್ಕಾಯಿಗೆ ಏನ್ ಬರಲ್ಲ? ಹಾ, ಓಕೆ ಓಕೆ. ಹೋದ್ ಸರಿ ಕೊಟ್ಟಾಗ ರೇಟ್ ಎಷ್ಟಿತ್ತು, ಈ ಸರಿ ರೇಟ್ ಎಷ್ಟೈತೆ?
ಹೋದ ಸತಿ ಇಪ್ಪತ್ತೆಂಟಿತ್ತು, ಈ ಸತಿ ನಲವತ್ತಾಗೈತೆ.
ಓಕೆ ಓಕೆ. ನೀವು ರೈತರು ಮಾಡ್ತಿರೋ ಖರ್ಚಿಗೆ ನಿಮ್ಗೆ ಎಷ್ಟು ಸಿಕ್ಕರೆ ನಿಮ್ಗೆ ಲಾಭ ಅಂತ ಅನ್ಸುತ್ತೆ?
ಈ ಲೆವೆಲ್ಲಿ ಕೊಟ್ಟು ಇಳುವರಿ ಬಂದರೆ ನಾವು ಕುಬೇರ ಹಾಕ್ತೀವಿ, ಇಲ್ಲಾಂದ್ರೆ ಪಾಪರ್ ಹಾಕ್ತೀವಿ.
ಹಾ ಹಾ. ಓಕೆ ಓಕೆ. ಹಾ ಹಾ, ಓಕೆ. ಚೆನ್ನಾಗಿ ಇಳುವರಿ ಬಂದು ನಲ್ವತ್ತು ರೂಪಾಯಿ ಸಿಕ್ಕರೆ ಓಕೆ.
ನಲವತ್ತು ಇಳುವರಿ ಬಂದು ನಲವತ್ತು ಬಂದರೆ ನಮ್ಮ ಕಷ್ಟ ಅಂಬೋದೇ ಗೊತ್ತಾಗಲ್ಲ,
ಹಾ ಹಾ, ಓಕೆ. ಒಳ್ಳೆ ಒಳ್ಳೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಹಾ ಹ್ಮ್.
ಇಲ್ಲಾಂದ್ರೆ ಸಾಲದಾಳ ಸಾಯದಂತಲ್ಲ, ಅದ್ರಾಗ ಸಾಯೋದೆ.
ಹಾ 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 ಹಾ, ಓಕೆ.
ಹಾಂ
ಹಾ, ಓಕೆ ಸರ್, ಇದು ಈ ಜಮೀನ ಇದನ್ನ ಮೆಣಸಿನ್ಕಾಯಿ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ತಿರಲ್ಲ, ಭೂಮಿ ಸಿದ್ಧತೆ ಯಾವ ತರ ಮಾಡಿದ್ರಿ?
ಹಾಂ ಹಾಂ.
ಅಂದ್ರೆ ಬಾಂಡ್ಲಿ ಆಗಿರ್ಬೋದು, ಫ್ಲೋ ಆಗಿರ್ಬೋದು, ಕುಂಟೆ ಆಗಿರ್ಬೋದು, ಗೊಬ್ಬರ ಹಾಕೊಳ್ಳೋದಾಗಿದೆ, ಯಾವ ತರ ರೆಡಿ ಮಾಡ್ಕೊಂಡಿದ್ರೆ?
ಫಸ್ಟು ಸ್ಟಾರ್ಟಿಂಗು ನಾವು ಫ್ಲೋ ಹೊಡೆದು ಕೈ ಬಿಟ್ಟಿದ್ವಿ.
ಓಕೆ.
ತಿರ್ಗಿ ನೆಕ್ಸ್ಟ್ ಎಲ್ಲ ಏಳು ಬಾಳ ಅಂತ ಬರ್ತದೆ, ಬಲರಾಮ ಅಂತೇಳಿ.
ಹಾ ಹಾ.
ಬಲರಾಮ ಹೊಡೆದು ಕುಂಟೆ ಹೊಡೆದ್ವಿ.
ಹ್ಮ್ ಹ್ಮ್. ಓಕೆ.
ನಂತರ ದಾಯದ ಪ್ರಕಾರ ಮೂರಡಿ ದಾಯಕ್ಕೆ ಅದೊಂದು ಟ್ಯಾಕ್ಟ್ರಿಗೆ ಫಿಟ್ಟಿಂಗ್ ಐತೆ ಒಂದು ಮಿಷನ್, ಅದನ್ನ ಹಾಕೊಂಡು
ಹಾ ಹಾ. ಓಕೆ, ಬೋದೇರ್ಸಿದ್ರ ಸಾಮಾನ್ ಸಬ್ತಟ್ಟಾಗೈತಾ?
ಸ್ವಲ್ಪ ಕ್ರಾ ಇದೈತೆ, ವಾಡೆ ಐತೆ, ಸಮತಟ್ಟಿಲ್ಲ.
ಹಾ, ವಾಡಿ ಐತೆ. ಓಕೆ ಓಕೆ.
ಹಾಂ, ಸಮತಟ್ಟಿಲ್ಲ. ಆ ಕಡೆ ಈರುಳ್ಳಿ ಹಾಕಿದ್ವಿ, ಅದು ಸಮತಟ್ಟು ಐತೆ, ಇದು ಸ್ವಲ್ಪ ವಾಡಿ ಇದೆ ಈ ಟೈಪ್ ಇದೆ.
ಹಾ ಹಾ ಹಾ. ಹಾ ಹಾ. ಓಕೆ ಓಕೆ.
ಹಂಗಾಗಿ
ಹಾ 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 ಓಕೆ. ಇದು ಸಸಿ ಎಷ್ಟು ದಿವಸದ ಅಥವಾ ಎಷ್ಟು ತಿಂಗಳು ಕೊಡ್ತಾರೆ ನಿಮಗೆ?
ನಮಗೆ ನಲವತ್ತು ದಿವಸದ್ದು ನಾವು ಕೇಳಿ ತಗೊಂಬರ್ತೀವಿ.
ನೀವೇ ಕೇಳತ್ತಂಬರ್ತಾರ?
ಹೌದು, ನಲವತ್ತು ದಿವಸ ಆಗೈತೆ ಅಂದ್ರೆ ಮಾತ್ರ ಅವರು ಹಾಕಿರ್ತಾರೆ ಡೇಟು, ಯಾವ ಡೇಟ್ಗೆ ಹಾಕಿರ್ತೀವಿ, ಯಾವ ಬೀಜ, ಅದು ನೇಮ್ ಎಲ್ಲ ಒಂದು ಟ್ಯಾಗ್ನಾಗ ಹಾಕಿರ್ತಾರೆ, ಅಲ್ಲಿ ಹಾಕಿರ್ತಾರೆ.
ಹಾ ಹಾ ಓಕೆ. ಹಾ ಹಾ ಓಕೆ ಓಕೆ.
ಅದ್ರ ಪ್ರಕಾರ ನಲವತ್ತು ದಿವಸ ಆದ್ಮೇಲೆ ನಾವು ತಗೊಂಬರ್ತೀವಿ.
ಹಾ ಹಾ ಓಕೆ. ಎಲ್ಲಿ ತಂದಿದ್ರಿ, ಯಾವ ನರ್ಸರಿ?
ಇಲ್ಲೇ ಚಿತ್ರದುರ್ಗ, ಇಲ್ಲ ನಮ್ಮ ಚಿಕ್ಕೋನಹಳ್ಳಿ ಹತ್ರ ಐತೆ ಅದೇ ಹಾಂ ರೀ.
ನರ್ಸರಿ ಐತಲ್ಲ ಅಲ್ಲ? ಹಾ ಓಕೆ. ನಿಮಗೆ ತಂದಾಗ ಒಂದು ಸಸಿ ಅಥವಾ ಯಾವ ತರ ರೇಟ್ ಕೊಟ್ಟಿದ್ರು ಒಂದ್ ಸಸಿಗೆ?
ನಾವು ಒಂದು ರೂಪಾಯಿ ಸಸಿ.
ಒಂದ್ ರೂಪಾಯಿ ಒಂದ್ ಸಸಿ.
ಹೌದು,
ಓಕೆ. ನಿಮ್ ಟೋಟಲ್ ಒಂದೂವರೆ ಎಕರೆಗೆ ಹಾಕಿವಿ ಅಂದ್ರಲ್ಲ, ಒಂದು ಮುಕ್ಕಾಲು ಎಕರೆಗೆ ಎಷ್ಟು ಸಸಿ ಕುಂತಿದಾವೆ?
ಒಂದು ಮುಕ್ಕಾಲು ಎಕರೆ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಕುಂತಿದಾವೆ.
ಹೌದು.
ಓಕೆ. ನಿಮ್ದು ಈಗ ಹೊಲ ನೋಡಿದಾಗ ಈಗ ಪ್ರೆಸೆಂಟ್ ಫಸಲು ಯಾವ ತರ ಐತೆ? ಫಸಲು ಆಗಿರ್ಬೋದು, ಗಿಡದ ಆರೋಗ್ಯ ಐತೆ, ಹೆಂಗಿದೆ?
ಆರೋಗ್ಯ ಸದ್ಯಕ್ಕೆ ಪ್ರಾಬ್ಲಮ್ ಇಲ್ಲ, ಏನಂತ ಅದೇನಿಲ್ಲ.
ಓಕೆ. ಎಫೆಕ್ಟಿವ್ ಆಗಿ ಯಾವ್ದೇ ರೋಗ ಆಗ್ಲಿ ಏನೂ ಇಲ್ಲ.
ಇಲ್ಲ. ಈಗ ಅದು ಎಂತ ಬೂದಿ ರೋಗ ಅಂತ ಕಾಣುತ್ತೆ.
ಹಾ ಓಕೆ.
ಇವತ್ತು ಹೊಡೆಯೋಕ್ಕಾಗಲಿಲ್ಲ, ಲೇಬರ್ ಕೈ ಕೊಟ್ಟಿದ್ರು, ಅದಕ್ಕೆ ಮೆಡಿಸಿನ್ ಹೊಡೆಯೋಕ್ಕಾಗಲಿಲ್ಲ.
ಹಾ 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 ಓಕೆ.
ಇಲ್ಲ, ನಾಳೆ ಹೊಡಿತೀವಿ.
ಈಗ ನಿಮ್ಮ ಹೊಲ್ದಾಗ ಇವತ್ತು ಮೆಣಸಿನಕಾಯಿ ಕೀಳ್ತಾ ಇದೀರಾ, ಎಷ್ಟು ಜನ ಲೇಬರ್ ಬಂದ್ರೆ ಎಷ್ಟು ಕೀಳ್ಬೋದು, ಯಾವ ತರ ಕೀಳೋದು ಹರಿಯೋದು?
ಹಾಂ, ಅದು ಏನಾಗೈತೆ ಅಂದರೆ ಹೊರಗಡೆಯಿಂದ ಕರ್ಕೊಬಂದ್ರೆ ಒಂದು ಚೀಲ ಇರ್ತಾರೆ, ಇಲ್ಲೇ ಲೋಕಲರ್ ಆದರೆ ಎರಡು ಚೀಲ ಎರಡೂವರೆ ಚೀಲ ಇರ್ತಾರೆ.
ಹಾ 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 ಹಾ
ಈಗ ನಮ್ಮಲ್ಲಿ ಬಂದ್ರರು ನಾಲ್ಕು ಜನ ಅದಾರೆ, ನಾಲ್ಕು ಜನ ಅವ್ರಿಗೆ ಏನಂದ್ರೆ ಮಾಮೂಲು ಟೈಮ್ ಆದ್ರೆ ಎರಡು ಚೀಲ ಇರ್ತಾರೆ.
ಓಕೆ. ಹಾ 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 ಓಕೆ.
ನಾನು ಎಕ್ಸ್ಟ್ರಾ ಕೊಡ್ತೀನಿ ಅಂತ ಹೇಳಿದ್ದೀನಿ. ಈಗ ತ್ರೀ ಹಂಡ್ರೆಡ್ ರುಪೀಸ್ ಇತ್ತು, ಫೋರ್ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹಾ ಓಕೆ
ಅವ್ರು ಎರಡೂವರೆ ಮೂರು ಚೀಲ ಇರ್ತಾರೆ.
ಓಕೆ.
ಹ್ಞೂ
ಈಗ ಈ ಕೂಲಿ ಕಾರ್ಮಿಕರು ಎಷ್ಟು ಗಂಟೆಗೆ ಬಂದು ಎಷ್ಟು ಗಂಟೆಗೆ ಹೋಗೋದು ನಾರ್ಮಲ್ ಟೈಮ್ ಅವ್ರದ್ದು?
ನಾರ್ಮಲ್ ಟೈಮ್ ಅಂದರೆ ಸಿಕ್ಸ್ ಅವರ್ಸ್ ಮಾಡ್ತಾರೆ.
Six hours.
ಹೌದು, ಏಳಕ್ಕೆ ಬರ್ತಾರೆ, ಎರಡಕ್ಕೆ ಬರ್ತಾರೆ, ಇಲ್ಲ ಎಂಟಕ್ಕೆ ಬರ್ತಾರೆ, ಮೂರಕ್ಕೆ ಬರ್ತಾರೆ.
ಹಾ ಓಕೆ. ಹಾ ಹಾ ಓಕೆ.
ಹ್ಞೂ
ಅವರಿಗೆ ಊಟ ತಿಂಡಿ ಯಾವ್ದು ಕೊಡ್ಬೇಕಾಗತ್ತೆ ನೀವು?
ಇಲ್ಲ, ಆ ಪರಸ್ಥಳದವ್ರಿಗೆ ಮಾತ್ರ ಊಟ ತಿಂಡಿ.
ಓಕೆ.
ಇಲ್ಲೇ ಲೋಕಲ್ನವ್ರಿಗೆ ನಮ್ಮ ಅವ್ರನ್ನ ಅವ್ರು ನಮ್ಮನ್ನ ಬಿಡಲ್ಲ, ಅವರು ಭಾಳ ಸೆನ್ಸಿಟಿವ್, ಭಾಳ ಇದಾಗಿರ್ತಾರೆ.
ಹಾ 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 ಓಕೆ. ನಿಮ್ಮ ಕಡೆಯಿಂದ ಏನು ಕೇಳ ಅಕ್ಸೆಪ್ಟ್ ಮಾಡಲ್ಲ ಅವರು?
ನಮ್ಮ ಊಟ ಅಂದರೆ ಬೇಡಣ್ಣ ನಮಗೆ, ನಾವು ಬಂದಿದ್ವಿ ಅಂತಾರೆ, ಮನೆಯಿಂದ ತರ್ತಾರೆ.
ಹ್ಮ್ ಹಾ ಮನೆಯಿಂದಾನೇ ತರ್ತಾರೆ, ಇಲ್ಲಿ ಲೋಕಲ್ ಅವರು.
ಅವ್ರಿಗೆ ನೀರು ಅಂತ ಕೊಟ್ಟರೆ ಆತು, ನೀರು ಒಂದು ಕೊಟ್ಟರೆ ಸಾಕು.
ಹಾ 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 ಓಕೆ.
ಹಾಂ,
ಈಗ ಇವತ್ತು ಎಷ್ಟು ಚೀಲ ಹರಿಯೋ ಪ್ಲಾನ್ ಐತೆ?
ಹತ್ತು ಚೀಲ, ಹತ್ತು ಚೀಲ ಅರ್ಧ ಹೋಗ್ತೀವಿ ಅಂತ ಹೇಳ್ಬಿಡ್ತಾರೆ.
ಹತ್ತು ಚೀಲ ನಾಲ್ಕು ಜನ ಹರಿತಿದಾರೆ. ಹೌದಾ?
ನಿನ್ನೆನೂ ಹತ್ತು ಒಂಬತ್ತುವರೆ ಚೀಲ ನಾವು ಅವರಿಗೆ ಬಂದು ನಮಗೆ ರಿಲೇಟಿವ್ ಅವ್ರಿಗೆ ಬಂದವರಿಗೆಲ್ಲ ಕೊಟ್ಟಿದ್ವಿ.
ಹಾ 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 ಹತ್ತು ಚೀಲ ಲೆಕ್ಕ ಇವತ್ತು ಹತ್ತು ಚೀಲ ಪ್ಲಾನ್.
ಅವೆಲ್ಲ ಲೆಕ್ಕ ಹಾಕೊಂಡು ಹತ್ತು ಚೀಲನೇ ಲೆಕ್ಕ. ಹೌದು, ಅದು ಹತ್ತು ಚೀಲ, ಅದೇ ಹತ್ತು.
ಓಕೆ.
ನಿನ್ನೆ ಲೇಟ್ ಆಯ್ತು ಅಂದರೆ ಸ್ಟಾರ್ಟಿಂಗ್ ನಾನು ಹೇಳಿದ್ದಿಲ್ಲ, ಇವತ್ತು ನಿನ್ನೆ ಗೊತ್ತಾಗ್ಬಿಡ್ತು ಅವ್ರಿಗೆ, ಈ ಥರ ಬಿಡೋದಲ್ಲ ಅಂತ ಗೊತ್ತಾಯ್ತು.
ಹಾ ಓಕೆ. ಹ್ಮ್ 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 ಹ್ಮ್
ಇವತ್ತು ನಾವು ಹತ್ತು ಚೀಲ ಅರ್ಧ ಹೋಗ್ತೀವಿ ಅಂತಂದ್ರು, ಓ ಯಾವಾಗ ಅರ್ಧ ಹೋಗ್ಬಿಟ್ರಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಏಳನೇ ಚೀಲನ ಆರನೇ ಚೀಲ ಹಾಕ್ತಿದಾರೆ.
ಹಾ ಓಕೆ. ಇದು ತುಂಬಾ ಆರನೇದು ರೆಡಿ ಆಗ್ತೈತೆ.
ಹಾಂ ಅದೇ.
ಓಕೆ ಸರ್, ಇವಾಗ ಇವತ್ತು ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿದ್ರ ಹರಿಲಿಕ್ಕೆ?
ಹಾಂ, ನಾವು ಏಳು ಗಂಟೆಗೆ.
ಏಳು ಗಂಟೆಗೆ.
ಹಾಂ,
ಓಕೆ. ಇಲ್ಲಿಂದ ಹೊಲ ಅಡಕ್ಲಿಕ್ಕೆ ಒಬ್ರು ಬೇಕು, ಎಷ್ಟು ದೂರ ಹೊತ್ಕೊಂಡ್ಬರ್ಬೇಕು?
ಒಂದು ಹಂಡ್ರೆಡ್ ಫೀಟ್, ಹಂಡ್ರೆಡ್ ಅದ ಮೀಟ್ರ್.
ಮೀಟ್ರು. ಓಕೆ.
ಹಾಂ ಹಾಂ,
ಇದು ಇದು ಅಡಿಕೆ ಇರೋದು ಯಾರ್ದು ಯಜಮಾನ್ರೆ?
ನಮ್ಮದೇ.
ನಿಮ್ದೇ?
ಹೌದು ಹೌದು.
ಈ ಹೊಲ ಆದ್ಮೇಲೆ ನೆಕ್ಸ್ಟ್ ಹೊಲಕ್ಕೆ ಹಾಕಿದ್ರ?
ಓಕೆ, ಈಗ ಈ ಪ್ರೆಸೆಂಟ್ ಇಲ್ಲಿವರೆಗೂ ಇದು ಇವತ್ತಿಗೆ ಎಷ್ಟು ದಿವಸ ಸರ್ ನೀವು ನಾಟಿ ಮಾಡಿ?
ನಾಟಿ ಮಾಡಿ ಎರಡೂವರೆ ತಿಂಗಳು ಆಯ್ತು.
ಓಕೆ, ಈಗ ಮೆಣಸಿನಕಾಯಿ ಕಡೆ ಎಡಗಡೆಯಿಂದ ಬಲಗಡೆ ಕರ್ಕೊಂತ ಹೋಗ್ತೀರಾ ಇಡೀ ಹೊಲನ. ಒಂದ್ಸರಿ ಹರ್ಕಂತ ಹೋದ್ರೆ ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕು ಅಥವಾ ಹಿಂದ್ ಗುಂಟೆಲ್ಲ ಬರುತ್ತಾ ಹೆಂಗೆ?
ಹದಿನೈದು ಹದಿನೈದು ದಿವಸ ಗ್ಯಾಪ್ ಕೊಡ್ಬೇಕು.
ಒಂದ್ಸರಿ ಇಡೀ ಹೊಲ ಹರಿದ್ಮೇಲೆ.
ಲಾಸ್ಟ್ ಎಂಡ್ ಎಂಡಿಂಗ್ ಆಗಿರ್ತಲ್ಲ ಆ ಡೇಟ್ನಿಂದ ಮತ್ತೆ ಹರಿಯಕ್ಕೆ ಹದಿನೈದು ದಿವಸ ಗ್ಯಾಪ್ ಬೇಕು.
ಹಾ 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 ಹಾ
ಹದಿನೈದು ದಿವಸ ಗ್ಯಾಪ್ ಬಿಟ್ಟರೆ ಮಾತ್ರ ಬಲ್ಕಾಯಿ ಸಿಗ್ತವೆ.
ಓಕೆ. ಹಾ ಹಾ
ಇಲ್ಲಾಂದ್ರೆ ಬರೀ ಯಾವ ಬರ್ತಾವೆ, ತೂಕನೂ ಬರಲ್ಲ, ರೇಟನ್ನು ಇರಲ್ಲ.
ಹಾ ಹಾ ಓಕೆ, ವಾತಾವರಣ ಕ್ಲೈಮೇಟ್ ಹೆಂಗಿದೆ ಈ ಸರಿ?
ಹಾಗೆ ಈ ಸದ್ಯ ಕ್ಲೈಮೇಟ್ ಚೆನ್ನಾಗೈತಿ, ಎಫೆಕ್ಟಿವ್ ಇಲ್ಲ, ಇಲ್ಲ ರೋಗ ಬಾಧೆ ಇಲ್ಲ.
ಪರವಾಗಿಲ್ವಾ ಹೆಂಗ್ ಈ ಸರಿ? ಏನಂತ ಎಫೆಕ್ಟಿವ್ ಆಗಿ ನಿಮ್ಗೆ ರೋಗ ಪಾಗ ಅದೆಲ್ಲ ಏನಿಲ್ಲ? ಓಕೆ, ಸೆಂಟ್ರಿನಾಗ ಏನಾರು ಗೌರ್ಮೆಂಟ್ ಗೊಬ್ಬರ ಏನಾರು ಕೊಟ್ಟಿದ್ರ?
ಹಾಂ, ನಾವು ಹದಿನೈದು ಈಗ ಮೆಣಸಿನ್ಕಾಯಿ ಹರಿದ ತಕ್ಷಣ ಒನ್ ಟೈಮ್ ಕೊಟ್ಬಿಡ್ತೀವಿ ಮೆಡಿಸನ್ನು, ಗೊಬ್ಬರ ಆವಾಗಲೇ ಕೊಡ್ತೀವಿ
ಹಾ, ಒನ್ ಟೈಮ್. ಹಾ, ನಾರ್ಮಲ್ ಆಗಿ ಯಾವ್ಯಾವ್ದು ಕೊಡ್ತೀರಾ?
ನಾವು. ಹದಿನೈದು ಹದಿನೈದು ಲಾಸ್ಟ್ ಸಿಕ್ಸ್ ಅಂತ ಬರುತ್ತೆ, ತ್ರೀ ಹದಿನೈದು ಮತ್ತು ಲಾಸ್ಟ್ ಅದು ಆರು ಸಿಕ್ಸ್ ಅಂತ ಬರುತ್ತೆ, ಅದನ್ನ ಹಾಕ್ತೀವಿ.
ಹಾ ಓಕೆ. ಹಾ ಹಾ ಓಕೆ ಓಕೆ.
ಆಮೇಲೆ ಇಪ್ಪತ್ತು ಇಪ್ಪತ್ತು ಹದಿನಾರು ಹಾಕ್ತೀವಿ. ಫಸ್ಟಿಗೆ ಡಿ ಎ ಪಿ ಹಾಕಿದ್ವಿ.
ಹ್ಮ್ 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 ಮೂರು ಟೈಮ್ ಕೊಟ್ಟಿದ್ದೀರಾ?
ಒಟ್ಟು ಮೂರು ಟೈಮ್ ಕೊಟ್ಟಿದ್ದೀವಿ.
ಹಾ, ಓಕೆ. ಇದು ಬೆಲೆನ ಈಗ ಅವ್ರ ಮಾರ್ಕೆಟ್ನವ್ರು ಹೆಂಗ್ ನಿರ್ಧರಿಸ್ತಾರೆ? ಉದ್ದ ಇರ್ಬೇಕಾ, ಖಾರ ಇರ್ಬೇಕಾ, ಬಲ್ತ್ ಇರ್ಬೇಕಾ, ಶೈನಿಂಗ್ ಇರ್ಬೇಕಾ?
ಬಲ್ತಿರ್ಬೇಕು, ಬಲ್ತಿರ್ಬೇಕು ರೀ, ಬಲ್ತಿರ್ಬೇಕು.
ಬಲ್ತ್ ಇರ್ಬೇಕು. ಓಕೆ, ಕಾಯಿ ಆಕಾರ ಮೆಣಸಿನ್ಕಾಯಿ ಕಪ್ಪಿರ್ಬೇಕು.
ಆಕಾರ ಅಂದ್ರೆ ಕಪ್ಪಿರ್ಬೇಕು, ಕಪ್ಪಿರ್ಬೇಕು, ಅದು ಮಿಂಚ್ತಿರ್ಬೇಕು ಕಾಯಿ.
ಓಕೆ. ಹಾ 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 ಓಕೆ.
ವೈಟ್ ಇದ್ರೆ ಎಳಗಾಯಿ ಅಂತೇಳಿ, ಬ ಕಪ್ಪಿದ್ದು ಮಿಂಚ್ತಿರ್ಬೇಕು ಕಾಯಿ, ಅದು ಬಲ್.
ಹಾ ಓಕೆ, ಅದೊಂದು ಗ್ರೀನ್ ಅಲ್ಲ ಡಾರ್ಕ್ ಗ್ರೀನ್ ಬರುತ್ತೆ, ಆ ತರ ಇರ್ಬೇಕು.
ಹಾಂ, ಡಾರ್ಕ್ ಗ್ರೀನ್. ಹಾಂ, ಅಲ್ಲ, ಅದರ ಡಾರ್ಕ್ ಗ್ರೀನ್ ಅಂದ್ರೆ ಇದು ಈ ಕಾಯಿ ಮಾತ್ರ.
ಹಾ ಓಕೆ.
ಇನ್ನೊಂದು ತಾರಕ್ ಅಂತ ಬರುತ್ತೆ, ಅವು ಎಲ್ಲ ಬೇರೆ. ಅವು ತಿಂಡಿಗೆ ಮೆಣಸಿನ್ಕಾಯಿ ಹತ್ತಾಕಕ್ಕೆ ಅದು.
ಹಾ ಹಾ ಹಾ
ಇವು ತಿಂಡಿಗೆ ಬರಲ್ಲ, ತಿಂಡಿಗೆ ಮಾತ್ರ ಇವು.
ಓಕೆ, ತಳಿ ತಳಿಗೂ ಡಿಫ್ರೆಂಟು.
ಹೌದು ಹೌದು ಹೌದು.
ಇದೇನಿದ್ರು ಅಡಿಗೆಗೆ, ತಿಂಡಿಗೆ ಬರಲ್ಲ
ಅಡಿಗೆ ಅಲ್ಲ, ಅಡಿಗೆಗೆ ಅಂದ್ರೆ ಇವ ಮಿರ್ಚಿ ಮಾಡಕ್ಕೆ ಅದಕ್ಕೆ ಬರಲ್ಲ. ಇದು ಭಾಳ ಖಾರ.
ಬರಲ್ಲ. ಹಾ ಹಾ ಹಾ
ಇದೇನೋ ಕಾ ಈಗ ಖಾಲಿ ಒಂದು ತಿಂದ್ರೆ ಹೊಟ್ಟೆ ಉರಿತೈತೆ, ಖಾರ ಜಾಸ್ತಿ.
ಹಾ ಓ, ಖಾರ ಜಾಸ್ತಿ ಇರುತ್ತೆ. ಹಾ ಓಕೆ.
ಓನ್ಲಿ ತಿಂಡಿಗೆ. ಆ ವೈಟ್ ಕಾ ಬರ್ತಲ್ಲ, ಅದು ಮೆಣಸಿನ್ಕಾಯಿ ಮಾ ಹದ್ದಾಕಕ್ಕ ಬೋಂಡಾಕ ಏನಾರ ಬಳಸ್ತಾರಲ್ಲ ಅದಕ್ಕೆ.
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಹೋಟ್ಲುಗಳೆಲ್ಲ ಅವನ್ನೇ ಬಳಸ ಬಳಸಲ್ಲ, ಇದು ರೇಟ್ ಜಾಸ್ತಿ ಅಂತೇಳಿ.
ಓಕೆ ಓಕೆ, ರೇಟ್ ಜಾಸ್ತಿ.
ಹಾಂ, ಇದಕ್ಕೂ ಅದಕ್ಕೂ ಈಗ ಅದು ಮೂವತ್ತೈದು ಐತೆ, ಇದು ನಲವತ್ತೈತೆ, ಹಂಗಾಗಿ ಡಿಫ್ರೆನ್ಸ್.
ಓ ಹಾಂ ಓಕೆ. ಹಾಂ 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 ಓಕೆ.
ಅದಕ್ಕೆ ಕಮಿಷನ್ ಐತೆ, ಇದು ಕಮಿಷನ್ ಇಲ್ಲ.
ಹ್ಞೂ ಕಮಿಷನ್ ಇಲ್ಲ.
ಇಲ್ಲ.
ಏನಕ್ಕೆ ಹಂಗೆ?
ಅದು ಏನಾಯ್ತು ಅಂತಂದ್ರೆ ಇದು ಲಾಂಗ್ ಎಲ್ಲಿಗೇನ ಕಳಿಸ್ಬೋದು.
ಹೊರಗಡೆ?
ಹ್ಞೂ, ಇದು ಇದು ಒಡಿಸ್ಸಾಕ್ಕೆ, ಉತ್ತರಾಖಂಡಕ್ಕೆ ಲಾಂಗ್ ಕ ಅದನ್ನು ತಡೆಯಲ್ಲ.
ಹಾಂ ಹಾಂ ಓಕೆ. ಎಕ್ಸ್ಪರ್ಟ್ ಕ್ವಾಲಿಟಿ ಇಲ್ಲಿಂದ ಬೇರೆ ರಾಜ್ಯಕ್ಕೆ ಕಳಿಸ್ಬೋದು ಅಂತ ಕ್ವಾಲಿಟಿ ಇರುತ್ತೆ.
ಹಾಂ ಹಾಂ ಅವು ಕಳಿಸ್ಬೋದು, ಆ ಕ್ವಾಲಿಟಿ ಇರುತ್ತೆ.
ಹಾಂ ಹಾಂ ಹಾಂ
ಅವು ಏನೈತೆ, ಒಂದೇ ದಿವಸ ಬಿಟ್ಬಿಟ್ರು ವಾಲೆ ಬಾಡಿ ಬಿಡುತ್ತೆ.
ಓ ಹಂಗಾಗಿ.
ಇದು ಮೂರು ದಿವಸ ತಗನ ಅಂತ ಎಫೆಕ್ಟಿವ್ ಕೊಡಲ್ಲ ಲೋಕಲ್ ಮಾರ್ಕೆಟ್.
ಓಕೆ, ಅದೇನಿದ್ರು ಲೋಕಲ್ ಮಾರ್ಕೆಟು, ಈ ಹೊರಗಡೆ ಕಳಿಸ್ಲಿಕ್ಕೆ ಬರಲ್ಲ
ಹಾಂ, ಅಂದರೆ driver depend, twenty four hours sixteen hours ಅಂತ ಕೊಡ್ತಾರೆ ಅವ್ರು.
driver. ಹಾಂ
ಆ ಟೈಮಿಗೆ ಅವ್ರು ಮೇಂಟೈನ್ ಮಾಡ್ಬೇಕು. ಇವು ಒಂದು ಗಂಟೆ, ಹಾಂ, ಇವು ಒಂದು ಗಂಟೆ ಆದರೂ ನಡೀತೈತೆ.
ರೀಚ್ ಆಗಬೇಕು, ನಡೆಯುತ್ತೆ.
ಹಾಂ, ಇದಕ್ಕೇನು ಎಫೆಕ್ಟಿವ್ ಆಗಲ್ಲ.
ಹಾಂ ಓಕೆ ಸರ್, ಈಗ ಮೆಣಸಿನ್ಕಾಯಿ ಸ್ಟಾರ್ಟ್ ಆಯ್ತು, ಇದು ಎರಡನೇ ಕಟಿಂಗ್ ಅಂತ ಹೇಳಿರಿ. ಹದಿನೈದು ದಿವಸಕ್ಕೊಂದು ಗ್ಯಾಪ್ ಹಂಗೆ ಇನ್ನು ಎಷ್ಟು ದಿವಸ ಮೆಣಸಿನ್ಕಾಯಿ ಬರುತ್ತೆ, ಇನ್ನು ಎಷ್ಟು ಕಟಿಂಗ್ ಬರ್ಬೋದು ಈಗ ಸದ್ಯಕ್ಕೆ?
ಇನ್ನು ಎರಡು ಕಟಿಂಗ್ ಬರುತ್ತೆ, ಇನ್ನು ಎರಡು ಕಟಿಂಗ್.
ಇನ್ನು ಎರಡು ಕಟಿಂಗ್.
ಈ ನೆಕ್ಸ್ಟು ಇವು ಇಪ್ಪತ್ತು ಐದನೇ ತಾರೀಕಿಗೆ ಒಂದು ಕಟಿಂಗ್ ಬರುತ್ತೆ.
ಹ್ಮ್ ಓಕೆ
ನೆಕ್ಸ್ಟ್ ಹದಿನೈದಕ್ಕೆ ಇಪ್ಪತ್ತಕ್ಕೆ ಒಂದು ಕಟಿಂಗ್ ಬರುತ್ತೆ.
ಓಕೆ. ಈಗ ಈ ಸರಿ ಕಟಿಂಗಿಗೆ ಒಂದ್ ಎಪ್ಪತ್ತು ಚೀಲ ಸಿಗ್ಬೋದು ಅಂತ ಹೇಳ್ತಾ ಇದೀರಾ.
ಹೌದು.
ಓಕೆ, ನಿಮಗೆ ರೈತರಿಗೆ ಎಷ್ಟು ಪ್ಯಾಕೆಟ್ ಸಿಕ್ಕರೆ ಈಗ ಒಂದ್ ಮೂವತ್ತರಿಂದ ನಲವತ್ತು ರೂಪಾಯಿ ಅನ್ಕಮನ, ಈಗಂತೂ ನಲವತ್ತು ರೂಪಾಯಿ ಐತೆ, ಅಷ್ಟೇ ಸಿಗ್ಲಿ ಅನ್ಕೊಂತೀವಿ ನಾವು, ರೈತರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ.
ಹಾಂ,
ಇನ್ ಎಷ್ಟು ಪ್ಯಾಕೆಟ್ ಸಿಗ್ಬೋದು ನಿಮಗೆ?
ಇನ್ನು ಒಟ್ಟು ಟೋಟಲ್ ಈಗ ಇದ್ರಾಗ ಎಪ್ಪತ್ತು ಪ್ಯಾಕೆಟ್ ಲೆಕ್ಕ ಹಾಕಿ ಇಟ್ಕೊಂಡಿದ್ದೀವಿ ನಾವು.
ಹ್ಮ್ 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 ಹ್ಮ್
ಈಗ ಈ ನಿನ್ನೆ ಇವತ್ತು ಲೆಕ್ಕ ಹಾಕಿದ್ರೆ ನಿನ್ನೆ ಹೊತ್ತು ಇವತ್ತು ಹತ್ತು ಹನ್ನ ಹತ್ತು ಇನ್ನು ಐದು ದಿವಸ ಬಿಡಿಸಿದ್ರೆ ಎಪ್ಪತ್ತು ಪ್ಯಾಕೆಟ್ ಆಗ್ತವೆ, ಎಪ್ಪತ್ತಂತ ಆಗ್ತವೆ.
ಹ್ಮ್ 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 ಓಕೆ.
ಈಗ ಬಿಡಿಸಿರೋದು ಹನ್ನೆರಡು ಸಾಲಿಗೆ ಹದಿನಾರು ಪ್ಯಾಕೆಟ್ ಸಿಕ್ಕತ್ತೆ ಹನ್ನೆರಡು ಸಾಲಿಗೆ.
ಹ್ಮ್ ಓಕೆ.
ಇನ್ನು ಅರವತ್ತೇಳು ಸಾಲ ಅದಾವೆ, ಅರವತ್ತೈದು ಸಾಲ ಅದಾವೆ.
ನಿಮ್ಮೂರ್ ಸುತ್ತ ಹಾ ಹಾ ಓಕೆ,
ಅರವತ್ತೈದು ಅಂದ್ರೆ ಹದಿನೈದು ಬಿಟ್ರು ಐವತ್ತಂತ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಹ್ಞೂ
ಓಕೆ, ನಿಮ್ಮೂರ್ ಸುತ್ತಮುತ್ತಲ ಮೆಣಸಿನಕಾಯಿ ತುಂಬಾ ಹಾಕ್ತಾರ?
ತುಂಬ ಅಂದ್ರೆ ಏನ್ರಿ, ಭಾಳ ಹಿಂದೆ ಹಿಂದಿನ ವರ್ಷ ಎಲ್ಲ ಪಾಪರ ಇದ್ದಾರೆ, ಈ ವರ್ಷ ಕುಬೇರ ಇದ್ದಾರೆ.
ಹ್ಮ್ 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 ಹ್ಮ್
ಕುಬೇರ ಅಂದ್ರೆ ನಾನು ಕಮ್ಮಿ ಹಾಕಿರೋದು.
ಲಾಟ್ರಿ ಇದ್ದಂಗ ಒಂಥರ.
ಹಾಂ, ಲಾಟ್ರಿ ಕರ್ನಾಟಕ.
ಹಾ, ಇದು ಒಂಥರ ಮೆಣಸಿನಕಾಯಿ ಲಾಟ್ರಿ ಇದ್ದಂಗೆ.
ಹಾಂ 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 ಲಾಟ್ರಿ ಇದ್ದಂಗೆ.
ಹ್ಮ್ ಹ್ಮ್
ಈಗ ಇಲ್ಲೇ ಎನ್ ಆರ್ ಮಂಜುನಾಥ್ ಅಂತ ಒಬ್ರು ಅದಾರೆ, ಅವ್ರದ್ದು ಆಲೆ ಹದಿನೈದು ಲಕ್ಷ ದಾಟಿ ಹೋಗೈತೆ ಅವ್ರದ್ದು ಅಲ್ಲಿ.
ಹ್ಮ್ ಹ್ಮ್ ನಿಮ್ಮೂರವ್ರೆ?
ಹೌದು, ಹಾಂ, ಭಾಳ ಹಾಕಿದ್ದಾರೆ.
ಅಷ್ಟಕ್ಕೊಂದು ಹಾಕಿದ್ದಾರೆ.
ಆಮೇಲೆ ಇಳುವರಿ ಚೆನ್ನಾಗಿ ಬಂತೆ, ಅದು ಇದಾವೆ.
ಹಾ ಹಾ ಓಕೆ.
ಆಮೇಲೆ ಚಿಪ್ನಿಕೇರಿಯಾಗ ಕಮತ್ ರೇವಣ್ಣ ಅಂತ ಅದಾನೆ, ಅವ್ರದ್ದು ಆಲೆ ಇಪ್ಪತ್ತು ಕ್ರಾಸ್ ಆಗ್ತೈತೆ ಅಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಅಷ್ಟಕ್ಕೊಂದು ಏರಿಯಾ ಜಾಸ್ತಿ ಹಾಕಿದ್ದಾರೆ.
ಏರಿಯಾ ಜಾಸ್ತಿ.
ಹ್ಮ್
ಆಮೇಲೆ ಫಲವತ್ತತೆ ಮೇಂಟೆನೆನ್ಸ್ ಮಾಡಿದ್ದಾರೆ.
ಭೂಮಿ ಮೇಂಟೆನೆನ್ಸ್ ಇದನ್ನೆಲ್ಲ ಚೆನ್ನಾಗ್ ಮಾಡಿರ್ತಾರೆ.
ನಂದಿನ್ನ ಸ್ಟಾರ್ಟಿಂಗ್ ಇದೇ ವರ್ಷ ನೀರಾವರಿ, ಹಂಗಾಗಿ ನಂದಿನ್ನ ಅಂದ್ರೆ ಅಷ್ಟು ಮೇಂಟೆನೆನ್ಸ್ ಇಲ್ಲ.
ಹಾ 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 ಓಕೆ ಓಕೆ. ನಿಮಗೆ ಫಸ್ಟ್ ಟೈಮೇ ನಿಮ್ಗೆ ಒಂದ್ಸರಿ ಚೆನ್ನಾಗ್ ಅನಿಸ್ತೈತೆ.
ನನಗೆ ಸಂತೃಪ್ತಿ ಐತೆ ನನಗೆ, ಯಾಕಂದ್ರೆ ನಾನು ಮಾಡಿರೋದು ಎಫರ್ಟ್ಗೆ ನನಗೆ ಕರೆಕ್ಟ್ ಐತೆ.
ಹಾ ಹಾ ಓಕೆ
ಇನ್ನೂ ಎಫರ್ಟ್ ಹಾಕಿದ್ರೆ ಇನ್ನೂ ಬೆಳೆ ಬರುತ್ತೆ.
ಓಕೆ. ನಿಮಗೆ ಇದು ಮುಂದೆ ಹೋಗ್ತಾ ಹೋಗ್ತಾ ಒಂದು ಅನುಭವ ಕೊಡುತ್ತೆ.
ಅನುಭವನೇ ಐತ್ರಿ.
ಹ್ಮ್
ಇದೇನಾಯ್ತು ಅಂದ್ರೆ ನಾನು ಇಲ್ಲೆಲ್ಲ ಬೋರ್ ಹಾಕ್ಸಕ್ ಹೋದೆ, ಎಲ್ಲ ಫೇಲ್ ಆದ್ವು.
ಹ್ಮ್ ಹ್ಮ್
ಅದಕ್ಕೆ ಏನು ಮಾಡಿದೆ, ಮನೆ ಹತ್ರ ಒಂದು ಬೋರ್ ಹೊಡಿಸಿದೆ.
ಹ್ಮ್
ಅಲ್ಲಿಂದ ಇಲ್ಲಿ ತನಕ ಒಂದು ಆರು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೆ, ಇದು ಹನ್ನೆರಡು ಲಕ್ಷ ಟಾರ್ಗೆಟ್ ಆಗ್ಬಿಡ್ತು.
ಹ್ಮ್
ಅಲ್ಲಿ ಫಲವತ್ತತೆ ಮಾಡೋಕ್ಕೆ ಸಾಲ ಮಾಡಿ ಮಾಡೋದು ಬೇಡ ಅಂತಂದು ಸಾಕು, ನಾನು ಅಲ್ಲಿ ಹಣ ಎಷ್ಟೊತ್ತು ಅಷ್ಟಕ್ಕೆ ಮಾಡಿ ಇದು ಮಾಡಿದ್ ನೆಕ್ಸ್ಟ್ ಮಾಡೋಣ ಅಂತ ನಾನು ಸುಮ್ಮನೆ
ಓಕೆ ಓಕೆ. ಹಾ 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 ಹ್ಮ್ ಹ್ಮ್ ಓಕೆ. ಅಡಿಕೆ ಗಿಡ ಎಷ್ಟು ಎಕರೆ ಹಾಕಿರಿ ಯಜಮಾನ್ರೆ?
ಒಂದೂವರೆ ಎಕರೆ
ಎಷ್ಟು ಗಿಡ ಕುಂತವೆ?
ಎಂಟುನೂರ ಅರವತ್ತೆಂಟು ಗಿಡ,
ದಾಯ ಏನ್ ತಗೊಂಡಿರ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಕ ನಾಲ್ಕು ದಿಕ್ಕಿಗೆ ಎಂಟು.
ಎಂಟು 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 ಎಂಟು
ಆ, ಸಸಿ ಗೋಟು ಎಲ್ಲಿಂದ ತಂದಿದ್ರೆ?
ಇಲ್ಲೇ ನಮ್ಮ ಪಕ್ಕದಳ್ಳಗೆ.
ಹೌದಾ?
ಹಾಂ,
ಹಾ ಓಕೆ. ಇನ್ನು ಉಳಿಕೆ ಅದಕ್ಕೆ ಮೆಣಸಿನ ಗಿಡ ಹಾಕಿದ್ರ?
ಆ ಕಡೆ ಒಂದು ಎರಡೂವರೆ ಎಕರೆ ಈರುಳ್ಳಿ ಹಾಕಿದ್ವಿ.
ಈರುಳ್ಳಿ ಬೇರೆ ಐತೆ.
ಆಯ್ತು, ಅದು ಮೆಣಸಿನ ಪಕ್ಕ ಈರುಳ್ಳಿ.
ಹಾ ಹಾ ಓಕೆ. ಆ ಇದಕ್ಕೆ ಈಗ ಮೆಣಸಿನ ಗಿಡಕ್ಕೆ ನೀರಾವರಿ ವ್ಯವಸ್ಥೆ ಯಾವ ತರ ಮಾಡ್ಕೊಂಡು ಯಾವ ತರ ಕೊಡ್ತಾ ಇದೀರಾ?
ನಾನು ಇದು ಡ್ರಿಪ್ ಇನ್ಲೈನ್ ಲೆಟರ್ ಹಾಕಿದ್ವಿ.
ಒಂದು ಕಾಲು ಇಂಚಿಗೆ ಒಂದು ಕಾಲು ಇಂಚಿಗೆ ನೀರು ಅನುಕ್ತಾವಲ್ಲ ಆ ತರ.
ಹಾಂ ಹಾಂ ಅದೇ ಅದನ್ನ ಹಾಕಿ.
ಓಕೆ. ಈಗ ನೀವು ಹೊಸ್ದಾಗ್ ಮಾಡಿದ್ರಲ್ವಾ, ಆ ಒಂದ್ ಎಕರೆಗೆ ಅಥವಾ ನಿಮ್ ಟೋಟಲ್ ಒಂದು ಮುಕ್ಕಾಲು ಎಕರೆಗೆ ಎಷ್ಟು ಖರ್ಚು ಬಂದಿರ್ಬೋದು ಇಲ್ಲಿವರೆಗೂ?
ಹಾಂ, ಇಲ್ಲಿವರೆಗೂ ಡ್ರಿಪ್ಪು ಮೆಣಸಿನ ಗಿಡ ಗೊಬ್ಬರ ಬೀಜ ಅಂದ್ರೆ ಒಂದು ಒಂದು ಲಕ್ಷ ಮೇಲೆ ಹೋಗೈತೆ ಹೋಗೈತೆ.
ಒಂದ್ ಲಕ್ಷದ ಮೇಲೆ ಹೋಗೈತೆ ಟೋಟಲ್ ಒಂದು ಮುಕ್ಕಾಲು ಎಕರೆಗೆ.
ಹೌದು.
ಹಾ ಓಕೆ. ನಿಮ್ಗೆ ಈಗ ಸದ್ಯಕ್ಕೆ ಹಾಕಿರೋ ಬಂಡವಾಳ ಬಂದಿದ್ಯಾ, ಬರ್ಬೇಕಾ?
ಇದು ಇದು ಈ ಈ ಬೀಡಲ್ಲ ಆದ್ರೆ ನಾನು ಬಂದಂಗೆ,
ಓಕೆ, ಈ ಬೀಡ್ ಕಂಪ್ಲೀಟ್ ಆದ್ರೆ ನಿಮ್ಗೆ ಹಾಕಿರೋ ಬಂಡವಾಳ ಬರುತ್ತೆ.
ನಾನು ನಾನು ಬಂದಂಗೆ ಅಲ್ಲಿ ಪ್ರಾಫಿಟ್.
ನೆಕ್ಸ್ಟ್ ಬರೋದು ನಿಮ್ಗೆ ಏನ್ ಬರುತ್ತೆ? ಲಾಭ. ಹಾ, ಪ್ರಾಫಿಟ್ ಬರುತ್ತೆ.
ಹಾಂ,
ಹಾ ಓಕೆ. ಹೆಂಗ ಅನ್ಸುತ್ತೆ ಮೆಣಸಿನ್ಕಾಯಿ ಬೆಳೆ ಈ ವರ್ಷ?
ಇವತ್ತಿನ ಅದ್ರಾಗ ನಾನು ಇನ್ನೂ ಹಾಕ್ಬೇಕಂತ
ಹ್ಮ್ ಹ್ಮ್ ಹ್ಮ್
ಅದು ಕಾಣುತ್ತೆ, ಬಟ್ ಈಗ ಹಾಕಕ್ ಬರಲ್ಲ.
ಓಕೆ. ಈಗಿನ್ನೇ ಬರಲ್ಲ.
ಹಾಂ, ನೆಕ್ಸ್ಟ್ ಇಯರ್ ಒಳ್ಳೆ ಗ್ರೋತ್ ಎಲ್ಲ ತಾಕತ್ ಮಾಡಿ ಮಾಡೋದಂತ ಎಕ್ಸ್ಟ್ರಾ ಇರ್ತೀನಿ.
ಹ್ಮ್ ಹ್ಮ್. ಹಾ ಹಾ. ಓಕೆ. ಮೆಣಸಿನ ಗಿಡ ಹಾಕಕ್ಕೆ ಒಳ್ಳೆ ಸೀಸನ್, ಒಳ್ಳೆ ಮಳೆ ಯಾವ ತಿಂಗಳಲ್ಲಿ ಹಾಕ್ಬೇಕು ಚೆನ್ನಾಗಿ
ನಾವು ಏಪ್ರಿಲ್ ಮೇನಲ್ಲೇ ನಾವು ಸ್ಟಾರ್ಟ್ ಮಾಡ್ಬೇಕು ಹಾಕಕ್ಕೆ.
ಹಾಕಕ್ಕೆ?
ಹೌದು,
ಏಪ್ರಿಲ್ ಮೇಗೆ ಹಾಕಿದ್ರೆ ಈ ಟೈಮಿಗೆ ಬರುತ್ತೆ.
ಈ ಟೈಮ್ ಬರುತ್ತೆ.
ಹಾ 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 ಹಾ.
ಅದು ಏನಾಗೈತೆ ಅಂತಂದ್ರೆ ಅಡ್ವಾಂಟೇಜು ಮಹಾರಾಷ್ಟ್ರ, ತಮಿಳ್ನಾಡು, ಆಂಧ್ರ ಮಳೆ ಜಾಸ್ತಿ ಆಗಿ ಅಲ್ಲಿ ಮೆಣಸಿನ ಸಸಿ ಇಲ್ಲ, ಮೆಣಸಿನ ಗಿಡ ಇಲ್ಲ.
ಹ್ಮ್ ಹ್ಮ್. ಇಲ್ಲ.
ಆಮೇಲೆ ಜಾರ್ಖಂಡು ಅಲ್ಲಿ ಮಳೆ ಜಾಸ್ತಿ ಆಯ್ತು.
ಹಾ ಹಾ
ಹಂಗಾಗಿ ಅಲ್ಲಿಂದ ಅವ್ರಿಗೆ ಎಫೆಕ್ಟ್ ಆಗಿ ನಮಗೆ ಪ್ರಾಫಿಟ್ ಆಗತ್ತೆ.
ಹಾ. ಓಕೆ. ಅಲ್ಲಿ ಅವರಿಗೆ ಮಳೆ ಜಾಸ್ತಿ ಆಗಿ ಬೆಳೆ ಹಾಳಾಗಿರೋದ್ರಿಂದ ಇಲ್ಲಿಂದ ಎಕ್ಸ್ಪೋರ್ಟ್ ಆಗ್ತಿದ್ದಾವೆ, ಹಂಗಾಗಿ ಬೆಲೆ ಇದೆ.
ಹಾಂ, ಅದು ಎಕ್ಸ್ಪೋರ್ಟ್ ಆಗುತ್ತೆ. ಹೌದು.
ಹಾ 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 ಓಕೆ. ಈ ಪ್ರೆಸೆಂಟ್ ಇನ್ನರ್ ಲೈನ್ ಅಲ್ಲಿ ಎಷ್ಟು ದಿವಸಕ್ಕೊಂದ್ಸರಿ ನೀರ್ ಬಿಡ್ತಾ ಇದೀರಾ?
ನಾವು ಮಳೆ ಈಗ ನಾವು ಹೆಚ್ಚು ಕಮ್ಮಿ ಒಂದು ತಿಂಗಳ ನೀರು ಬಿಟ್ಟಿಲ್ಲ.
ನೀರ್ ಬಿಟ್ಟಿಲ್ಲ, ಸಾನಿ ಮಳೆ ಬರ್ತಿರೋದಕ್ಕೆ.
ಯಾಕಂದ್ರೆ ಜನಿ ಜನಿ ಮಳೆ ಬರ್ತಲ್ಲ, ಇದಕ್ಕೆ ಜಾಸ್ತಿ ಮಳೆ ನೀರು ಬೇಕಾಗಿಲ್ಲ.
ಹಾ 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 ಹಾ
ಈಗ ಏನಾಯ್ತು ಅಂತಂದ್ರೆ ನೀರು ಬಿಟ್ಟಂಗೆಲ್ಲ ರೋಗ ಜಾಸ್ತಿ.
ಹಾ. ಓಕೆ
ಅದಕ್ಕೆ ತೇವಾಂಶನೂ ಕಮ್ಮಿ ಇರಬಾರ್ದು, ಜಾಸ್ತಿನೂ ಇರಬಾರ್ದು.
ಓಕೆ. ಎರೆಹೊಲ ಆಗಿರೋದ್ರಿಂದ ಅತಿಯಾಗಿ ನೀರ್ ನಿಲ್ಸಿದ್ರೆ ಬೇರ್ ಕೊಳೆ ರೋಗಗಳು ಶುರು ಆಗ್ತವೆ ಬೇರಿಂದ, ತೇವಾಂಶ ಜಾಸ್ತಿ ಆಗಿ.
ಹಾಂ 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 ಹೌದು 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 ಹೌದು.
ಹಾ ಹಾ ಓಕೆ, ಆತರ.
ಹಾಂ
ಆ, ಆಯ್ತು. ಇವಾಗ ನಿಮಗೆ ಮೆಣಸಿನ ಗಿಡನ ಮಾರ್ಕೆಟ್, ಮೆಣಸಿನಕಾಯಿ ಮಾರ್ಕೆಟ್ ನೀವ್ ಹೇಳಿದ್ರೆ ಇಲ್ಲೇ ಬಂದು ತಗೊಂಡೋಗ್ತಾರೆ ಅಂತ ಹೇಳಿ, ಆ, ಹೆಂಗ ಸ್ವಲ್ಪ ಮಾರ್ಕೆಟ್ ಅವ್ರು ಯಾವ ತರ ಪರಿಚಯ, ಹೆಂಗ್ ಬಂತ?
ಹ್ಞೂ ಹೌದು ಹೌದು. ರಾತ್ರಿ ಟೆಂಡರ್ ಆಗತ್ತೆ ರೀ.
ಹ್ಮ್
ಈ ಲೋಕಲ್ ಮಾರ್ಕೆಟ್ ಅವರೆಲ್ಲ ಈ ಗೊಬ್ಬರ ಚೀಲ ಆಮೇಲೆ ಸೊಸೈಟಿ ಅಕ್ಕಿ ಚೀಲದಾಗ ತಗೊಂಡು ಹೋಗ್ತಾರೆ.
ಹ್ಮ್. ಹ್ಮ್ ಹ್ಮ್
ಅಲ್ಲಿ ತಗೊಂಡೋದಾಗ ಅಲ್ಲಿ ಕೆಲವರು ಅಂಗಡಿ ಬಿಡ್ತಾರೆ, ಕೆಲವರು ಹೊರಗಡೆ ಫುಟ್ಪಾತ್ ಮಾರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅಂಗಡಿ ಟೆಂಡರ್ ಕೂಗ್ತಾರೆ. ಸಿಂಜೆಂಟ ತಾರಕ್ಕು ಅಂತೇಳಿ ಎಲ್ಲ ಅದಾವಲ್ಲ, ಅವನ್ನೆಲ್ಲ ಅಲ್ಲಿ ರೇಟ್ ನೋಡಿ ಟೆಂಡರ್ ಕೂಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಟೆಂಡರ್ನಾಗ ಏನ್ ಏನೋ ಟಾಪ್ ಆಗುತ್ತಾ ಆ ಟಾಪ್ ನಮಗೆ ಕೊಡ್ತಾರೆ.
ಹ್ಮ್. ಇಲ್ಲೇ ಕೊಡ್ತಾರೆ ಅಮೌಂಟ್ ಬೆಳಿಗ್ಗೆ.
ನಮಗೆ ಅಮೌಂಟ್ ಬೆಳಿಗ್ಗೆ. ಹಾಂ, ರೇಟು ಇಲ್ಲ,
ಒಟ್ಟು ನೀವು ದುರ್ಗ್ ತಗೊಂಡೋಗಲ್ಲ, ಅವ್ರ ಅಂಗಡಿ ಅವ್ರಿಗೆ ಸಂಬಂಧಪಟ್ಟರೆ ಬಂದು ಇಲ್ಲಿಂದ ತಗೊಂಡೋಗ್ತಾರೆ,
ಅವರು ಸಾಹುಕಾರ ಅಂಗಡಿಯವರೇ ಬರ್ತಾರೆ.
ಇಲ್ಲೇ ಬಂದು ತಗೊಂಡೋಗ್ತಾರೆ, ಇಲ್ಲಿ ತೂಕ ಮಾಡಿ ತಗೊಂಡೋಗೋದು.
ಹೌದು ಹೌದು ಹೌದು. ಅವ್ರೇನು ಫೋನ್ ಮಾಡ್ತಾರೆ ಆಟೋಗಳಿಗೆ, ಹೇಳ್ತಾರೆ.
ಹ್ಮ್ ಹ್ಮ್.
ಅವರು ಬಂದು ಎಲ್ಲ ತೂಕ ಮಾಡ್ಕೊಂಡು ನಮಗೊಂದು ಸ್ಲಿಪ್ ಕೊಟ್ಟು ಹೋಗ್ತಾರೆ.
ಹ್ಮ್.
ಆ ಸ್ಲಿಪ್ನಾಗ ಅವ್ರು ತಗೊಂಡೋದ್ರೆ ಇವತ್ತೇ ಕೊಡ್ತಾರೆ, ಬೆಳಿಗ್ಗೆ ಕೊಡ್ತಾರೆ ಅಮೌಂಟು.
ಹ್ಮ್ ಹ್ಮ್ ಹ್ಮ್.
ನಾವು ದಿವಸ ದಿವಸ ಯಾಕೆ ಹೋಗೋದಂತ ನಾವು ಹೋಗಲ್ಲ,
ಓಕೆ. ಇವತ್ತು ಅವ್ರು ಬಂದು ಇಲ್ಲಿ ಮೆಣಸಿನಕಾಯಿ ತೂಕ ಮಾಡ್ಕೊಂಡು ಎಷ್ಟು ಕೆಜಿ ಆಗೈತೆ, ರೇಟ್ ಎಷ್ಟು, ಡೇಟ್ ಬರ್ಕೊಟ್ಟು ಹೋಗ್ತಾರೆ.
ಬರ್ಕೊಡ್ತಾರೆ, ಕೊಡ್ತಾರೆ.
ನೀವು ನಾಳೆ ಬೆಳಿಗ್ಗೆ ಹೋದ್ರೆ ದುಡ್ಡು ಕೊಡ್ತಾರೆ, ಅಥವಾ ನೀವು ಹೋಗೋದಿನ್ನೇ ಅಂತ ವಾರಕ್ಕೊಂದ್ಸರಿ ಹದಿನೈದು ದಿವಸಕ್ಕೊಂದ್ಸರಿ ಹೋದಾಗ ಇಸ್ಕೊಂತೀರಾ,
ಒಟ್ಟೆ ಕ್ಲಿಯರ್ ನಮ್ಮದು ಪೂರ್ತಿ ಆದಾಗ ಹೋಗ್ತೀವಿ.
ಹೋಗ್ತೀರಾ?
ಹಾಂ
ಸರ್, ಇಲ್ಲಿವರೆಗೂ ಏನ್ ನಿಮ್ಮ ಹೊಲದಲ್ಲಿ ಅಡಿಕೆ ಹಾಕಿದ್ರ, ಇಲ್ಲಿರೋ ಜಮೀನಲ್ಲಿ ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕಿದ್ರೆ, ಸ್ವಲ್ಪ ಹಸಿಮೆಣಸಿನಕಾಯಿ ಹಾಕಿದ್ರೆ, ಇವತ್ತು ಹಸಿಮೆಣಸಿನಕಾಯಿ ಹರಿತಾರೆ ಎರಡನೇ ಕಟಿಂಗ್ ಅಂತ ಹೇಳಿದ್ರೆ, ಈ ಹಸಿಮೆಣಸಿನಕಾಯಿ ಈಗ ಈ ತಳಿನೂ ಹೇಳಿದ್ರಿ, ತಳಿ ಬಗ್ಗೆನೂ ಹೇಳಿದ್ರಿ, ಎಲ್ಲ ಓವರ್ ಆಲ್ ಮಾಹಿತಿ ಕೊಟ್ಟಿದ್ರೆ.
ಹೌದು.
ಈ ಮೆಣಸಿನಕಾಯಿ ಯಾವ ತರ ಬೆಳಿತೀರಿ ಅಂತ ಹೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ಈ ಮೆಣಸಿನಕಾಯಲ್ಲಿ ನಿಮ್ಗೆ ಇದೇ ತರ ಇಳುವರಿ ಬಂದ್ಬಿಟ್ಟು ಇದೇ ತರ ರೇಟ್ ಸಿಕ್ಬಿಟ್ಟು ರೈತರ ಮೊಗದಲ್ಲಿ ಆ ನಗು ಇರ್ಲಿ, ರೈತರು ಮಾಡಿದಂತ ಶ್ರಮಕ್ಕೆ ಒಳ್ಳೆ ಬೆಲೆ ಸಿಕ್ಬಿಟ್ಟು ರೈತರಿಗೆ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ.